ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಮಳೆಗಾಲಕ್ಕೆ ನಾವು ಯಾವ್ಯಾವ ಹೂವಿನ ಗಿಡಗಳನ್ನು ನಾವು ಹಾಕೋಬೋದು ಅಂತ ಇವತ್ತು ಹೇಳ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಹಾಗೆ ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನೋಡಿ, ಮೊದಲನೇದಾಗಿ ದಾಸವಾಳ. ದಾಸವಾಳ ನೀವು ಕಟಿಂಗಿಂದನೂ ಹಾಕೋಬೋದು ಅಥವಾ ಸಸಿ ಕೂಡ ನೀವು ಈಗ ತೊಗೊಂಡು ಬಂದರೆ ನರ್ಸರಿಯಿಂದ ಬೇಗ ಹೂವು ಬಿಡೋಕ್ಕೆ ಶುರು ಆಗುತ್ತೆ. ಕಟಿಂಗ್ ಹಾಕಿದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ನೀವು ಈಗ ಕಲರ್ ಕಲರಲ್ಲಿ ಸಿಗುತ್ತೆ ದಾಸವಾಳ ಗಿಡಗಳು, ನೀವು ಅದನ್ನು ತೊಗೊಂಡು ಬಂದು ಹಾಕೋಬೋದು. ಇನ್ನು ನೆಕ್ಸ್ಟು ದುಂಡು ಮಲ್ಲಿಗೆ. ದುಂಡು ಮಲ್ಲಿಗೆ ಕೂಡ ಅಷ್ಟೇ ಕಟ್ಟಿಂಗಿಂದನೂ ಬರುತ್ತೆ. ನೀವು ಸಸಿ ತೊಗೊಂಡು ಬಂದರೆ ಬೇಗ ಈಗ ಹೂ ಬಿಡೋಕ್ಕೆ ಶುರು ಮಾಡುತ್ತೆ. ಇಲ್ಲಾಂದರೆ ಒಂದು ತಿಂಗಳು ಸಮಯನಾದರೂ ಬೇಕು, ಒಂದು ತಿಂಗಳು ಅಥವಾ 2 ತಿಂಗಳು. ಒಣಗಿದ ಹೂಗಳನ್ನೆಲ್ಲ ನಾವು ಅವಾಗವಾಗ ತೆಗಿತಿರಬೇಕು. ಆಮೇಲೆ ಪಿಟೋನಿಯಾ, ಇದು ಮೆಕ್ಸಿಕನ್ ಪಿಟೋನಿಯಾ ಪರ್ಪಲ್ ಕಲರಲ್ಲಿ ಇದೆಯಲ್ಲ ಅದು, ಇದನ್ನು ಕೂಡ ಅಷ್ಟೇ ಕಟ್ಟಿಂಗಿಂದನೂ ಬರುತ್ತೆ, ಸಸಿ ಕೂಡ ತೊಗೊಂಡು ಬರ್ಬೋದು. ಇನ್ನು ನಿತ್ಯ ಪುಷ್ಪ, ನಿತ್ಯ ಪುಷ್ಪ ಕೂಡ ಅಷ್ಟೇ ಬೀಜದಿಂದ ಬರುತ್ತೆ, ಸಸಿ ಕೂಡ ನೀವು ತೊಗೊಂಡು ಬಂದು ಹಾಕ್ಬೋದು. ಇನ್ನು ನೆಕ್ಸ್ಟು ಪ್ಲುಮೇರಿಯಾ. ಈ ಹೂವಿನ ಗಿಡ ತುಂಬಾ ಚೆನ್ನಾಗಿ ವಾಸನೆ ಇರುತ್ತೆ, ತುಂಬ ಪರ್ಮನೆಂಟ್ ಪ್ಲ್ಯಾಂಟ್ ಇದು, ತುಂಬ ಚೆನ್ನಾಗಿ ಕಾಣುತ್ತೆ ಕೂಡ. ಇದನ್ನು ಕೂಡ ಅಷ್ಟೇ ಕಟ್ಟಿಂಗಿಂದ ತರ್ಬೋದು, ಕಟ್ಟಿಂಗ್ ಹಾಕ್ಬೋದು, ಇಲ್ಲಾಂದರೆ ಸಸಿ ಕೂಡ ಹಾಕ್ಕೋಬೋದು. ಇನ್ನು ಗೌರಿ ಹೂವು, ಅಡಿಕೆ ಹೂವು ಅಂತಲೂ ಹೇಳ್ತಾರೆ. ಅದು ಒಂದು 3-4 ಕಲರಲ್ಲಿ ಬರುತ್ತೆ. ನೀವು ಇದನ್ನು ಕೂಡ ಕಟ್ಟಿಂಗಿಂದನೂ ಬರುತ್ತೆ. ಆಮೇಲೆ ಸಸಿ ತೊಗೊಂಡು ಬಂದರೆ ಈಗ ನರ್ಸರಿನಲ್ಲೆಲ್ಲ ಸಿಗ್ತಿರುತ್ತೆ. ನೀವು ಸಸಿ ತಂದರೆ ಹೂವು ಕೂಡ ತುಂಬ ಚೆನ್ನಾಗಿ ಬಿಡೋಕ್ಕೆ ಶುರು ಮಾಡುತ್ತೆ. ಇನ್ನು ಪೋರ್ಚುಲಕ, ಪರ್ಸ್ಲೇನು, ಇದು ಎರಡೂ ಕೂಡ ಕಟ್ಟಿಂಗಿಂದನೂ ಬರುತ್ತೆ, ನರ್ಸರಿನಲ್ಲೂ ಕೂಡ ಸಿಗುತ್ತೆ. ಇದನ್ನು ಕೂಡ ನೀವು ಈಗ ತೊಗೊಂಡು ಬಂದು ಹಾಕಿದ್ರೆ ತುಂಬ ಚೆನ್ನಾಗಿ ಹೂಗಳು ಬಿಡುತ್ತೆ. ಗಾರ್ಡನಲ್ಲಿ ತುಂಬ ಚೆನ್ನಾಗಿ ಅನಿಸುತ್ತೆ ನೋಡೋದಕ್ಕೆ. ಆಮೇಲೆ ಜಾಸ್ತಿ ಹೂಗಳನ್ನ ಬಿಡುತ್ತೆ ಅದು, ಹಾಗಾಗಿ ಚೆನ್ನಾಗಿರುತ್ತೆ. ಅದನ್ನು ಕೂಡ ನೀವು ನರ್ಸರಿಯಿಂದ ತೊಗೊಂಡು ಬರ್ಬೋದು. ಇನ್ನು ನೆಕ್ಸ್ಟ್ ಹೇಳೋದಾದರೆ ಆಲ್ಮಂಡ. ಆಲ್ಮಂಡ ಗಿಡ ಕೂಡ ಅಷ್ಟೇ, ಅದರಲ್ಲೂ ಒಂದು 2-3 ಥರ ಕಲರ್ಸ್ ಬರುತ್ತೆ. ಕಟ್ಟಿಂಗಿಂದನೂ ಬರುತ್ತೆ, ಸಸಿ ಕೂಡ ನೀವು ತೊಗೊಂಡು ಬಂದು ಹಾಕ್ಬೋದು. ಆಮೇಲೆ ನೆಕ್ಸ್ಟು ಕಣಗ್ಲೆ. ಕಣಗ್ಲೆ ಕೂಡ ಅಷ್ಟೇ ಕಟ್ಟಿಂಗಿಂದನೂ ಬರುತ್ತೆ, ಸಸಿ ಕೂಡ ನೀವು ತಂದು ಹಾಕಿದ್ರೂ ತೊಂದರೆ ಇಲ್ಲ. ಈಗ ಸಸಿ ತಂದರೆ ಬೇಗ ಹೂ ಬಿಡುತ್ತೆ. ನೆಕ್ಸ್ಟು ನಾಗಚಂಪ. ನಾಗಚಂಪ ತುಂಬ ಚೆನ್ನಾಗಿ ಹೂ ಬಿಡುತ್ತೆ ನೋಡಿ, ಗೊಂಚಲು ಗೊಂಚಲಾಗಿ ಬಿಡುತ್ತೆ. ಹೀಗಾಗಿ ನೀವು ನಾಗಚಂಪ ತಂದರೆ ದೇವ್ರಿಗೆ ಹೂವು ಏರ್ಸೋಕ್ಕೂ ತುಂಬಾ ಒಳ್ಳೆಯದದು, ಅದನ್ನು ಕೂಡ ನೀವು ಏರಿಸ್ಬೋದು. ಕಣಗ್ಲ ಕೂಡ ಅಷ್ಟೇ ಗೊಂಚಲು ಗೊಂಚಲಾಗೆ ಬೀಳುತ್ತೆ ಹೂಗಳನ್ನ, ಅದನ್ನು ಕೂಡ ನೀವು ಸಸಿ ತೊಗೊಂಡು ಬಂದು ಹಾಕಿದ್ರೆ ಬೇಗ ಹೂಗಳನ್ನ ಕೊಡೋದಕ್ಕೆ ಶುರು ಮಾಡುತ್ತೆ. ಇದು ನೋಡಿ, ನನ್ನ ಮಗಳು, ನಾನು ಒಬ್ಬರಿಗೆ ಕಟಿಂಗ್ ಕೊಡಬೇಕು ಅಂತ ಹೇಳಿದ ಎತ್ತಿಟ್ಟಿದ್ದೆ, ಅವಳು ಹೆಂಗೆ ಕಿತ್ತು ಬಿಸಾಡಿದಾಳೆ ಅಂತ.
ಇನ್ನು ನೆಕ್ಸ್ಟ್ ಹೇಳೋದಾದರೆ ಕಾಸ್ಮೋಸು, ಇದು ಬೀಜದಿಂದ ಬರುತ್ತೆ, ಕಟಿಂಗ್ ಕೂಡ ಬರುತ್ತೆ ಇದು, ಅದನ್ನು ಕೂಡ ಹಾಕ್ಬೋದು. ಸಸಿ ಸಿಗೋದು ಕಷ್ಟ, ಇದು ಬೀಜದಿಂದನೇ ಜಾಸ್ತಿ ಹಾಕ್ತಾರೆ ಎಲ್ಲರೂ. ಹಾಗಾಗಿ ನೀವು ಬೀಜ ಸಿಕ್ಕರೆ ಬೀಜದಿಂದ ಹಾಕ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ನಾನು ಇಲ್ಲಿ ತನಕ ಹೇಳಿರುವಂಥ ಗಿಡಗಳೆಲ್ಲ ಆಲ್ಮೋಸ್ಟ್ ನರ್ಸರಿನಲ್ಲಿ ಎಲ್ಲ ಕಡೆಯೂ ಸಿಗುತ್ತೆ. ನಿಮಗೆ ಸಾಧ್ಯ ಆದರೆ ಈ ಮಳೆಗಾಲದಲ್ಲಿ ಗಿಡಗಳನ್ನು ಬೆಳೆಸಿ. ನೋಡಿ, ಬದನೆಕಾಯಿ ತುಂಬ ಚೆನ್ನಾಗಿ ಬಿಟ್ಟಿದೆ. ಇನ್ನೂ ಒಂದೆರಡು ದಿನ ಆದಮೇಲೆ ನಾನು ಹಾರ್ವೆಸ್ಟ್ ಮಾಡೋಣ ಅಂತ ಬಿಟ್ಟಿದ್ದೆ. ಇದು ಆ್ಯಕ್ಚುಲಿ ನಿನ್ನೆ ವಿಡಿಯೋ. ನೋಡಿ, ಒಂದು ಗಿಡದಲ್ಲಂತೂ ತುಂಬಾ ಚೆನ್ನಾಗಿ ಕಾಯಿ ಬಿಟ್ಟಿದೆ. ನಾನು ಎರಡು ಗಿಡದಲ್ಲಿ ಆಲ್ರೆಡಿ ಹಾರ್ವೆಸ್ಟ್ ಮಾಡಿದ್ದೀನಿ. ಇನ್ನೊಂದು 2-3 ಗಿಡದಲ್ಲಿ ಇನ್ನೂ ಹಾರ್ವೆಸ್ಟ್ ಮಾಡಿಲ್ಲ. ನೆಕ್ಸ್ಟು ನಾನು ಅದನ್ನ ಹಾರ್ವೆಸ್ಟ್ ಮಾಡೋ ವಿಡಿಯೋ ಹಾಕ್ತೀನಿ. ವಿಡಿಯೋ ನೋಡಿದ್ದಕ್ಕೆ thank you friends.